ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. 6 ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ಬಾಯಿಗೆ ಬಂದ ಹೇಳ್ಕೊಡೋದಲ್ರಿ ಮಾತು. ನಾವ್ ಎಷ್ಟು ಪ್ರಾಮಾಣಿಕ ಕೆಲಸ ಮಾಡಿದ್ವಿ ಗೊತ್ತಾ? ಕೆಲಸ ಬಿಟ್ಟು ಬೇರೆ ಕೆಲಸ ಬಿಟ್ಟು ಕೆಲಸ ಮಾಡಿದ್ರಿ. ಯಾಕೆ ಹಿಂಗೆಲ್ಲ ಮಾತಾಡ್ಬೇಕು?
ನಿನ್ ಕೆಲಸ.
ಏ, ಹೇಳ್ಬಾರ್ದು, ಅವಮಾನ ಮಾಡಬಾರ್ದು ಜನಗಳ ಮುಂದೆ ಕರೆದು. ನೀವು ಮಾಡಬೇಡ.
ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. 6 ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ಮನೇಲೆ ಕಿತ್ತೋಗ್ತದೆ. ಯಾರನ್ನ ಜವಾಬ್ದಾರಿ ಅದಕ್ಕೆ? ನಾವು 100 ರೂಪಾಯಿ ತಗೊಂಡ್ರೆ ಕೆಲಸ ಮಾಡಿದೀವಿ. ನಾನು ಕೂಡ ಜೆಡಿಎಸ್ ಅಲ್ಲಿ, ಜೆಡಿಎಸ್ ಬಾವುಟ ಕಡೆ ನಾನು ಕೂಡ.
ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. 6 ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ಬಾಯಿಗೆ ಬಂದ ಹೇಳ್ಕೊಡೋದಲ್ರಿ ಮಾತು. ನಾವ್ ಎಷ್ಟು ಪ್ರಾಮಾಣಿಕ ಕೆಲಸ ಮಾಡಿದ್ವಿ ಗೊತ್ತಾ? ಕೆಲಸ ಬಿಟ್ಟು ಬೇರೆ ಕೆಲಸ ಬಿಟ್ಟು ಕೆಲಸ ಮಾಡಿದ್ರಿ. ಯಾಕೆ ಹಿಂಗೆಲ್ಲ ಮಾತಾಡ್ಬೇಕು?
ನಿನ್ ಕೆಲಸ.
ಏ, ಹೇಳ್ಬಾರ್ದು, ಅವಮಾನ ಮಾಡಬಾರ್ದು ಜನಗಳ ಮುಂದೆ ಕರೆದು. ನೀವು ಮಾಡಬೇಡ.
ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. 6 ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ಮನೇಲೆ ಕಿತ್ತೋಗ್ತದೆ. ಯಾರನ್ನ ಜವಾಬ್ದಾರಿ ಅದಕ್ಕೆ? ನಾವು 100 ರೂಪಾಯಿ ತಗೊಂಡ್ರೆ ಕೆಲಸ ಮಾಡಿದೀವಿ. ನಾನು ಕೂಡ ಜೆಡಿಎಸ್ ಅಲ್ಲಿ, ಜೆಡಿಎಸ್ ಬಾವುಟ ಕಡೆ ನಾನು ಕೂಡ.
ನೀವು ಮಾಡಿರೋದು.
ಏನಕ್ಕೆ ಇಂಥ ರಾಜಕೀಯ? ಹಿಂಗೇನಕ್ಕೆ ಮಾತಾಡೋದು?
ನೀವು.